ಹೆಚ್ಚಾಗಿರುವಂಥ ತೂಕವನ್ನು ತುಂಬ ಬೇಗನೆ ಕಡಿಮೆ ಮಾಡ್ಕೋಬೇಕು, ಆರೋಗ್ಯವಾಗಿರಬೇಕು ಅಂದರೆ ಪ್ರತಿದಿನ ಅರ್ಧ ಚಮಚ ಸಾಕು. ವಾರದಲ್ಲೇ ಅಧಿಕವಾಗಿರುವಂಥ ಕೊಬ್ಬನ್ನು ಮಂಜಿನಂತೆ ಕರಗಿಸುತ್ತೆ ಈ ಒಂದು ಮನೆಮದ್ದು. ಹೆಚ್ಚಾಗಿರುವಂಥ ತೂಕವನ್ನು, ಕೊಬ್ಬನ್ನು ಕರಗಿಸ್ಕೊಳ್ಳೋದಕ್ಕೆ ನಾವು ಡಯಟ್ ಮಾಡ್ತಾ ಇರ್ತೀವಿ, ಎಕ್ಸಸೈಸ್ಗಳನ್ನು ಮಾಡ್ಕೋತಾ ಇರ್ತೀವಿ. ಆದರೂ ಕೂಡ ಕೆಲವೊಬ್ಬರು ಸಣ್ಣ ಆಗೋದಿಲ್ಲ, ದೇಹದ ತೂಕ ಕಡಿಮೆ ಆಗೋದಿಲ್ಲ. ಇನ್ನು ಕೆಲವರಿಗೆ ಈ ರೀತಿ ಡಯಟ್ ಆಗಲಿ ಅಥವಾ ಎಕ್ಸಸೈಸ್ಗಳನ್ನು ಮಾಡ್ಕೊಳ್ಳುವಷ್ಟು ಸಮಯ ಕೂಡ ಇರೋದಿಲ್ಲ. ಅಂಥವರು ತುಂಬ ಸಿಂಪಲ್ಲಾಗಿ ಮಾಡ್ಕೊಳ್ಳುವಂಥ ಈ ಒಂದು ಹೋಮ್ ರೆಮಿಡಿ ಅಥವಾ ಈ ಒಂದು ಮನೆಮದ್ದನ್ನು ಖಂಡಿತವಾಗ್ಲೂ ಒಮ್ಮೆ ಟ್ರೈ ಮಾಡಿ ನೋಡಿ. ಯಾವುದೇ ರೀತಿಯ ಖರ್ಚಿಲ್ದೇ, ಜೊತೆಗೆ ಯಾವುದೇ ರೀತಿಯ ಸೈಡ್ ಎಫೆಕ್ಟ್ಸ್ ಕೂಡ ಇಲ್ಲದೇ ದೇಹದ ತೂಕವನ್ನು ಆರಾಮಾಗಿ ಕರಗಿಸುತ್ತೆ. ಜೊತೆಗೆ ದೇಹದ ಕೊಬ್ಬನ್ನು ತುಂಬ ಬೇಗನೆ ಕಡಿಮೆ ಮಾಡ್ಕೊಳ್ಳೋದಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ ಇವತ್ತಿನ ಈ ಒಂದು ಸೂಪರ್ ಆಗಿರುವಂಥ ಮನೆಮದ್ದು. ಅದು ಅಲ್ಲದೆ ಅಸ್ತಮ ಇದೆ, ಡಯಾಬಿಟೀಸ್ ಇದೆ, ಜಾಯಿಂಟ್ ಪೇಯ್ನ್ ತುಂಬ ಹೆಚ್ಚಾಗ್ತಿದೆ, ಮೂಳೆ ನೋವು ಹೆಚ್ಚಾಗ್ತಾ ಇದೆ, ಗ್ಯಾಸ್ಟ್ರಿಕ್ಕು, ಅಸಿಡಿಟಿ, ಹುಳಿ ತೇಗು, ಜೊತೆಗೆ ಹೃದಯ ಸಂಬಂಧಿ ಕಾಯಿಲೆಗಳಿಂದ ಬಳಲ್ತಿದ್ದೀವಿ ಅಂದರೆ ಖಂಡಿತವಾಗ್ಲೂ ಇವತ್ತಿನ ಮನೆಮದ್ದು ಅದಕ್ಕೂ ಕೂಡ ಒಂದು ದಿವ್ಯ ಔಷಧಿಯಾಗಿ ಕೆಲಸ ಮಾಡುತ್ತೆ. ಹಾಗಾದರೆ ತಡ ಮಾಡ್ದೇನೆ ವಿಡಿಯೋನ ಶುರು ಮಾಡೋಣ. ಮೊದಲೇದಾಗಿ ನಾನಿಲ್ಲಿ ತಗೋತಾ ಇದ್ದೀನಿ ಕಲೋಂಜಿ ಸೀಡ್ಸ್. ಇದನ್ನು ನೈಜಲ ಸೀಡ್ಸ್ ಅಂತೇಳಿ ಕೂಡ ಕರೀತಾರೆ, ಕಪ್ಪು ಜೀರಿಗೆ, ಕರಿ ಜೀರಿಗೆ ಅಂತೇಳಿ ಕೂಡ ಕರೀತಾರೆ. ಆದರೆ ಇದು ಸಾಮಾನ್ಯವಾಗಿ ನಮಗೆ ಈ ಒಂದು ಕಪ್ಪು ಎಳ್ಳಿನ ರೀತಿಯಲ್ಲಿ ಕಾಣ್ತಾ ಇರುತ್ತೆ ನೋಡಿ, ಎಳ್ಳಿರುತ್ತಲ್ಲ, ಎಳ್ಳಿನ ರೀತಿಯಲ್ಲಿ ಕಾಣ್ತಾ ಇರುತ್ತೆ. ಆದರೆ ಇದು ಕಲೋಂಜಿ ಸೀಡ್ಸು. ಈ ಒಂದು ಕರಿ ಜೀರಿಗೆ ಅಥವಾ ಕಪ್ಪು ಜೀರಿಗೆ ಏನಿರುತ್ತೆ ಇದು ನಮ್ಮ ದೇಹದ ಬೇಡದಲ್ಲೇ ಇರುವಂಥ ಕೊಬ್ಬನ್ನು ಕರಗಿಸೋದಕ್ಕೆ, ನಮ್ಮ ದೇಹದ ತೂಕವನ್ನು ಕಡಿಮೆ ಮಾಡ್ಕೊಳ್ಳೋದಕ್ಕೆ ವಿಪರೀತವಾಗಿ ಹೆಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು. ಆ ಹೊಟ್ಟೆಯ ಭಾಗದ ಕೊಬ್ಬೇನಿರುತ್ತೆ ಅದನ್ನು ಮಂಜಿನಂತೆ ಕರಗಿಸಲು ಸಹಾಯವಾಗುತ್ತೆ ಈ ಒಂದು ಕರಿ ಜೀರಿಗೆ ಅಥವಾ ಕಪ್ಪು ಜೀರಿಗೆ. ಇನ್ನು ಯಾರಿಗೆ ಅಸ್ತಮ ಇರುತ್ತೆ ಅಂಥವ್ರಿಗೆ ತುಂಬ ಒಳ್ಳೆಯದು. ರಕ್ತದಲ್ಲಿನ ಸಕ್ಕರೆಯ ಮಟ್ಟವನ್ನು ನಿಯಂತ್ರಣದಲ್ಲಿ ಇಡಲಿಕ್ಕೆ ಹೆಲ್ಪ್ ಆಗುತ್ತೆ. ಡಯಾಬಿಟಿಸ್ ಇರೋರ್ಗಂತೂ ಇದು ವರದಾನವಾಗಿ ಕೆಲಸ ಮಾಡುತ್ತೆ ಅಂತಲೇ ಹೇಳ್ಬೋದು. ಇನ್ನು ಯಾರಿಗೆ ಹೆಚ್ಚಾಗಿ ಮೂಳೆ ನೋವು ಬರ್ತಾ ಇರುತ್ತೆ, ಜಾಯಿಂಟ್ ಪೇಯ್ನ್ ಬರ್ತಾ ಇರುತ್ತೆ, ಬೆನ್ನು ನೋವು ಜೊತೆಗೆ ಅಲ್ಲಲ್ಲೇ ಹಿಡಿತಾ ಇರುತ್ತೆ, ಅದನ್ನು ಕಡಿಮೆ ಮಾಡ್ಕೊಳ್ಳೋದಕ್ಕೆ ತುಂಬ ಹೆಲ್ಪ್ ಆಗುತ್ತೆ ಈ ಒಂದು ಕಲೋಂಜಿ ಸೀಡ್ಸ್ ಅಂತಲೇ ಹೇಳ್ಬೋದು. ಇದರ ಜೊತೆಗೆ ಇನ್ನೊಂದು ಮುಖ್ಯವಾದ ಪದಾರ್ಥ ಅಂದರೆ ಅಜ್ವೈನ್ ಅಥವಾ ಓಂಕಾಳು ಅಂತ ಏನು ಕರಿತೀವಿ, ಇದನ್ನು ಕೂಡ ನಾನಿಲ್ಲಿ ತಗೋತಾ ಇದ್ದೀನಿ. ಇನ್ನು ಯಾರಿಗೆ ಹೊಟ್ಟೆಗೆ ಸಂಬಂಧಿಸಿದಂಥ ಸಮಸ್ಯೆಗಳಿದ್ದರೆ ಅದನ್ನು ಕಡಿಮೆ ಮಾಡ್ಕೊಳ್ಳೋದಕ್ಕೆ, ದೂರ ಮಾಡೋದಕ್ಕೆ ತುಂಬ ಹೆಲ್ಪ್ ಆಗುತ್ತೆ. ಗ್ಯಾಸ್ಟ್ರಿಕ್ಕು, ಅಸಿಡಿಟಿ, ಹುಳಿ ತೇಗು, ತಿಂದಂಥ ಆಹಾರ ಸರಿಯಾಗಿ ಜೀರ್ಣ ಆಗ್ತಾ ಇಲ್ಲ, ಏನು ತಿಂದರೂ ಅದು ವಾಮಿಟ್ ಆಗ್ತಾ ಇದೆ, ಜೊತೆಗೆ ಹುಳಿ ತೇಗು ಬಂದಂಗೆ ಆಗ್ತಾ ಇದೆ, ವಾಮಿಟ್ ಬಂದಂಗೆ ಆಗ್ತಾ ಇದೆ, ಹೊಟ್ಟೆಯಲ್ಲಿ ಉರಿ ಬರ್ತಾ ಇದೆ ಅಂತಂದರೆ ಆ ಒಂದು ಸಮಸ್ಯೆಯ ನಿವಾರಣೆಗೆ ತುಂಬ ಹೆಲ್ಪ್ ಆಗುತ್ತೆ. ಜೊತೆಗೆ ಯಾರಿಗೆ ಹೆಚ್ಚಾಗಿ ಮೂಳೆ ನೋವು ಬರ್ತಾ ಇರುತ್ತೆ, ಜಾಯಿಂಟ್ ಪೇಯ್ನ್ ಬರ್ತಾ ಇರುತ್ತೆ, ಅದನ್ನು ಕೂಡ ಸರಿ ಮಾಡ್ಕೊಳ್ಳೋದಕ್ಕೆ ತುಂಬ ಅಂದರೆ ತುಂಬಾ ಹೆಲ್ಪ್ ಆಗುತ್ತೆ. ಇನ್ನು ನಾವು ಊಟದ ನಂತರ ಒಂದಷ್ಟು ಅಜ್ವಾಯಿನ್, ಒಂದು ಎರಡು ಚಿಟಿಕೆ ಆಗುವಷ್ಟು ಅಜ್ವಾಯಿನನ್ನು ಬಾಯಲ್ಲಿ ಹಾಕ್ಕೊಂಡು ಚೆನ್ನಾಗಿ ಅಗದು ನುಂಗೋದ್ರಿಂದ ಹೊಟ್ಟೆಯ ಭಾಗದ ಒಂದು ಕೊಬ್ಬಾಗಿರಲಿ ಅಥವಾ ತೊಡೆ, ತೋಳು, ಇಡೀ ನಮ್ಮ ದೇಹದ ಒಂದು ಕೊಬ್ಬನ್ನು ಕರಗಿಸೋದಕ್ಕೆ ತುಂಬ ಹೆಲ್ಪ್ ಆಗುತ್ತೆ. ಅದು ಅಲ್ಲದೆ ಇದು ನಮ್ಮ ಜೀರ್ಣಕ್ರಿಯೆಯನ್ನು ವೃದ್ಧಿ ಮಾಡೋದಕ್ಕೆ ಹೆಲ್ಪ್ ಆಗುತ್ತೆ. ಯಾವಾಗ ನಾವು ಸೇವಿಸಿದಂಥ ಆಹಾರ ಸರಿಯಾಗಿ ಜೀರ್ಣ ಆಯಿತು ಅಂದರೆ ಆವಾಗ ಅದು ಕೊಬ್ಬಾಗಿ ಶೇಖರಣೆ ಆಗೋದಿಲ್ಲ, ಒಂದು ಒಳ್ಳೆ ಎನರ್ಜಿಯಾಗಿ ಕನ್ವರ್ಟ್ ಆಗುತ್ತೆ. ಅದೇ ನಾವು ತಿಂದಂಥ ಆಹಾರ ಹಾಗೆಯೇ ಜೀರ್ಣ ಆಗದೆ ಹಾಗೆಯೇ ಉಳಿತಾ ಹೋಯಿತು ಅಂದರೆ ಅದು ಕೊಬ್ಬಿನ ರೂಪದಲ್ಲಿ ಶೇಖರಣೆ ಆಗಲಿಕ್ಕೆ ಶುರುವಾಗುತ್ತೆ. ನಾವು ಊಟದ ನಂತರ ಸ್ವಲ್ಪ ಅಜ್ವೈನ್ ಸೇವನೆ ಮಾಡ್ತಾ ಬರುವುದರಿಂದ ನಮ್ಮ ಜೀರ್ಣಕ್ರಿಯೆ ವೃದ್ಧಿಯಾಗಲಿಕ್ಕೆ ಹೆಲ್ಪ್ ಮಾಡುತ್ತೆ. ನೋಡಿ, ನಾನಿಲ್ಲಿ ಒಂದು ಬೌಲಿಗೆ ಒಂದು ಕಾಲು ಟೀ ಸ್ಪೂನ್ ಆಗುವಷ್ಟು, ಒಂದು ಎರಡು ಚಿಟಿಕೆ ಆದರೆ ಸಾಕಾಗತ್ತೆ, ಒಂದು ಕಾಲು ಟೀ ಸ್ಪೂನ್ ಆಗುವಷ್ಟು ನಾನಿಲ್ಲಿ ಕರಿ ಜೀರಿಗೆ ಅಥವಾ ಕಲೋಂಜಿ ಸೀಡ್ಸನ್ನು ಹಾಕ್ಕೊಂಡಿದ್ದೀನಿ. ಅದೇ ಅಳತೆಯಲ್ಲಿ ಅಂದರೆ ಒಂದು ಕಾಲು ಟೀ ಸ್ಪೂನ್ ಆಗುವಷ್ಟು, ಅದಕ್ಕಿಂತ ಜಾಸ್ತಿ ಬೇಕಾಗೋದಿಲ್ಲ, ಕಾಲು ಟೀ ಸ್ಪೂನ್ ಆಗುವಷ್ಟು ಅಜ್ವೈನ್ ಅಥವಾ ಓಂಕಾಳನ್ನು ಕೂಡ ನಾನಿಲ್ಲಿ ಹಾಕ್ಕೊಂಡಿದ್ದೀನಿ. ಎರಡನ್ನೂ ಸಮ ಪ್ರಮಾಣದಲ್ಲಿ ನಾನಿಲ್ಲಿ ತೊಗೊಂಡಿದ್ದೀನಿ. ನಂತರ ಒಂದು ಗ್ಲಾಸ್ ಆಗುವಷ್ಟು ನೀರನ್ನು ಹಾಕಿಬಿಟ್ಟು ಇದನ್ನು ನೆನೆಸಿಟ್ಕೋಬೇಕು. ನಾವು ಬೆಳಗ್ಗೆ ಕಷಾಯ ಮಾಡ್ಕೋತೀವಿ ಅಂದರೆ ರಾತ್ರಿ ಪೂರ ಈ ಎರಡು ಮಿಶ್ರಣವನ್ನು ಚೆನ್ನಾಗಿ ಈ ರೀತಿ ನೆನೆಸಿಟ್ಕೋಬೇಕಾಗತ್ತೆ. ನೋಡಿ, ನಾನಿಲ್ಲಿ ಮಾರನೇ ದಿನ ಬೆಳಗ್ಗೆ ತೋರಿಸ್ತಾ ಇದ್ದೀನಿ. ಇದು ಚೆನ್ನಾಗಿ ನೆಂದಿದೆ. ಆ ಕಲೋಂಜಿ ಮತ್ತು ಈ ಒಂದು ಅಜ್ವೈನ್ ಅಥವಾ ಓಂಕಾಳಿನ ಆ ಒಂದು ಸತ್ವಗಳೇನಿತ್ತು ನೀರಲ್ಲಿ ಚೆನ್ನಾಗಿ ಬಿಟ್ಟಿದೆ. ಈಗ ಇದನ್ನು ನಾವು ಕಷಾಯವನ್ನು ಮಾಡ್ಕೊಳ್ಳೋಣ. ನೆಂದಿರೋಂಥ ಕಲೋಂಜಿ ಮತ್ತು ಓಂಕಾಳಿನ ಮಿಶ್ರಣ ಏನಿತ್ತು ನೀರಿನ ಸಮೇತವಾಗಿ ಎಲ್ಲವನ್ನು ಒಂದು ಪಾತ್ರೆಗೆ ಹಾಕ್ಕೊಂಡು ಇದನ್ನು ಒಂದು ಐದಾರು ನಿಮಿಷಗಳವರೆಗೆ ಚೆನ್ನಾಗಿ ಕುದಿಸ್ಕೊಳ್ಬೇಕು. ಫ್ಲೇಮನ್ನು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಒಂದು ಐದಾರು ನಿಮಿಷಗಳವರೆಗೆ ಚೆನ್ನಾಗಿ ಇದನ್ನು ಕುದಿಸ್ಕೊಳ್ಬೇಕು. ಈ ಒಂದು ಕಲೋಂಜಿ ಸೀಡ್ಸ್ ಏನಿರುತ್ತೆ ಒಂದು ನಾಲ್ಕು ಕಾಳಷ್ಟು ಬೆಳಗ್ಗೆನೆ ಖಾಲಿ ಹೊಟ್ಟೆಗೆನೆ ಹಾಗೆಯೇ ತಿಂದ್ಬಿಟ್ಟು ಚೆನ್ನಾಗಿ ಜಗ್ದುಬಿಟ್ಟು ಅದನ್ನು ನುಂಗಿ ನಂತರ ಒಂದು ಗ್ಲಾಸಷ್ಟು ಬಿಸಿ ನೀರನ್ನು ಕುಡಿತಾ ಬರೋದ್ರಿಂದ ಅಸ್ತಮ ನಿಯಂತ್ರಣದಲ್ಲಿ ಇರುತ್ತೆ. ಸಕ್ಕರೆ ಕಾಯಿಲೆ ಇರೋವಂಥವ್ರು ಕೂಡ ಒಂದು ನಾಲ್ಕೈದು ಕಾಳುಗಳನ್ನು ಅಗೆದುಬಿಟ್ಟು ನುಂಗ್ತಾ ಬರೋದ್ರಿಂದ ರಕ್ತದಲ್ಲಿ ಸಕ್ಕರೆಯ ಮಟ್ಟವನ್ನು ನಿಯಂತ್ರಣದಲ್ಲಿ ಇಡಲಿಕ್ಕೆ ಹೆಲ್ಪ್ ಆಗುತ್ತೆ. ಜೊತೆಗೆ ರಕ್ತದಲ್ಲಿನ ಕೆಟ್ಟ ಕೊಬ್ಬು ನಿವಾರಣೆ ಆಗಲಿಕ್ಕೂ ಕೂಡ ತುಂಬಾ ಹೆಲ್ಪ್ ಮಾಡುತ್ತೆ ಈ ಒಂದು ಕಲೋಂಜಿ ಸೀಡ್ಸು. ನೋಡಿ, ಈ ರೀತಿ ಚೆನ್ನಾಗಿ ಕುದಿಸ್ಕೊಂಡಿದ್ದೀನಿ. ಇದಾಗಿದೆ. ಈಗ ಗ್ಯಾಸನ್ನು ಆಫ್ ಮಾಡಿಬಿಟ್ಟು ಇದನ್ನು ನಾನಿಲ್ಲಿ ಫಿಲ್ಟ್ರ್ ಮಾಡ್ಕೋತಾ ಇದ್ದೀನಿ. ಈ ಒಂದು ಕಷಾಯ ಏನಿರುತ್ತೆ ಇದನ್ನು ನೀವು ಬೆಳಗಿನ ಖಾಲಿ ಹೊಟ್ಟೆಗೇ ಬ್ರಷ್ ಮಾಡಿದ ನಂತರ ಈ ಒಂದು ಬಿಸಿಯಾಗಿರುವಂಥ ಕಷಾಯವನ್ನು ಕುಡಿತಾ ಬರಬೇಕು. ಇದರೊಟ್ಟಿಗೆ ನೀವು ಒಂದು ನಾಲ್ಕೈದು ಹನಿ ಆಗುವಷ್ಟು ನಿಂಬೆಹಣ್ಣಿನ ರಸವನ್ನು ಕೂಡ ಸೇರಿಸ್ಕೊಂಡು ಕುಡಿಯೋದ್ರಿಂದನೂ ಕೂಡ ದೇಹದ ಕೊಬ್ಬನ್ನು ಕರಗಿಸ್ಲಿಕ್ಕೆ, ದೇಹದ ತೂಕವನ್ನು ಕಡಿಮೆ ಮಾಡ್ಕೊಳ್ಳೋದಕ್ಕೆ ತುಂಬ ಹೆಲ್ಪ್ ಆಗುತ್ತೆ. ಒಂದು ನಾಲ್ಕೈದು ಹನಿ ಆಗುವಷ್ಟಾದರೆ ಸಾಕಾಗತ್ತೆ. ನಿಂಬೆಹಣ್ಣಿನ ರಸವನ್ನು ಹಾಕಾದ್ಮೇಲೆ ಚೆನ್ನಾಗೊಮ್ಮೆ ಮಿಕ್ಸ್ ಮಾಡ್ಕೋಬೇಕು. ನೀವು ಬೇಕಿತ್ತು ಅಂದರೆ ಇದರೊಟ್ಟಿಗೆ ಒಂದು ಅರ್ಧ ಟೀ ಸ್ಪೂನ್ ಆಗುವಷ್ಟು ಜೇನುತುಪ್ಪವನ್ನು ಕೂಡ ಸೇರಿಸ್ಕೋಬೋದು. ಆದರೆ ಜೇನುತುಪ್ಪ ಹಾಕೋತೀವಿ ಅಂದರೆ ತುಂಬ ಬಿಸಿ ಇರುವಂಥ ಸಮಯದಲ್ಲಿ ಹಾಕ್ಕೋಬಾರ್ದು, ಇದು ಸ್ವಲ್ಪ ತಣ್ಣಗಾಗಬೇಕು. ತಣ್ಣಗಾದಮೇಲೆ ನೀವು ಇದರೊಟ್ಟಿಗೆ ಜೇನುತುಪ್ಪ ಹಾಕ್ಕೋಬೋದು. ಅಥವಾ ಹೀಗೇ ನಾವು ಬರೀ ನಿಂಬೆ ರಸ ಹಾಕ್ಕೊಂಡು ಕುಡಿತೀವಿ ಅಂದರೆ ಖಂಡಿತವಾಗ್ಲೂ ಇದು ಕೂಡ ತುಂಬಾ ಪವರ್ಫುಲ್ಲಾಗಿ ಕೆಲಸ ಮಾಡುತ್ತೆ. ನಿಂಬೆಹಣ್ಣಿನ ರಸವನ್ನು ಇದರೊಟ್ಟಿಗೆ ಹಾಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ ಬೆಳಗ್ಗೆ ಎದ್ದ ತಕ್ಷಣ ಖಾಲಿ ಹೊಟ್ಟೆಗೇ ಕುಡಿತಾ ಬನ್ನಿ. ಎಷ್ಟೇ ಅಧಿಕವಾಗಿರುವಂಥ ಕೊಬ್ಬಾಗಿದ್ದರೂ ಸಹಿತವಾಗಿ ಮಂಜಿನಂತೆ ಕರಗಿಸಲು ಹೆಲ್ಪ್ ಆಗುತ್ತೆ. ದೇಹದ ತೂಕವನ್ನು ನಿಯಂತ್ರಣದಲ್ಲಿ ಇಡಲಿಕ್ಕೆ ಹೆಲ್ಪ್ ಆಗುತ್ತೆ. ತಿಂದಂಥ ಆಹಾರ ಸರಿಯಾಗಿ ಜೀರ್ಣ ಆಗ್ತಾ ಹೋಗುತ್ತೆ. ಮಲಬದ್ಧತೆಯ ಸಮಸ್ಯೆ ಕಡಿಮೆ ಆಗಲಿಕ್ಕೆ ಹೆಲ್ಪ್ ಆಗುತ್ತೆ. ಜೊತೆ ಗ್ಯಾಸ್ಟ್ರಿಕ್ಕು, ಅಸಿಡಿಟಿ, ಮಲಬದ್ಧತೆಯ ಸಮಸ್ಯೆ ಜೊತೆಗೆ ತುಂಬ ನಮಗೆ ವಾಮಿಂಟ್ ಬಂದಂಗೆ ಆಗ್ತಾ ಇದೆ, ಹುಳಿ ತೇಗ್ ಬರ್ತಾ ಇದೆ, ಏನೇ ತಿಂದರೂ ಅದು ಜೀರ್ಣ ಆಗ್ತಾ ಇಲ್ಲ, ಹಾಗೆಯೇ ವಾಮಿಂಟ್ ರೂಪದಲ್ಲಿ ಆಗಲಿಕ್ಕೆ ಶುರುವಾಗಿದೆ ಅಂತಂದರೆ ಅದನ್ನು ಸಹಿತವಾಗಿ ಕಡಿಮೆ ಮಾಡ್ಕೊಳ್ಳೋದಕ್ಕೆ ಹೆಲ್ಪ್ ಆಗುತ್ತೆ. ಇನ್ನು ತುಂಬ ನಮಗೆ ಜಾಯಿಂಟ್ ಪೇಯ್ನ್ ಬರ್ತಾ ಇದೆ, ಮೂಳೆ ನೋವು ಬರ್ತಾ ಇದೆ, ಮಂಡಿ ನೋವು ಬರ್ತಾ ಇದೆ ಅಂದರೆ ಅದನ್ನು ಸಹಿತವಾಗಿ ಕಡಿಮೆ ಮಾಡ್ಕೊಳ್ಳೋದಕ್ಕೆ ತುಂಬ ಹೆಲ್ಪ್ ಆಗುತ್ತೆ. ಅಸ್ತಮ ಇದ್ದರೆ ನಿಯಂತ್ರಣಕ್ಕೆ ಬರುತ್ತೆ. ಜೊತೆಗೆ ಸಕ್ಕರೆ ಕಾಯಿಲೆ ಕೂಡ ನಮ್ಮ ಕಂಟ್ರೋಲಿಗೆ ಬರಲಿಕ್ಕೆ ತುಂಬ ಹೆಲ್ಪ್ ಆಗುತ್ತೆ. ಸಾಕಷ್ಟು ಉಪಯೋಗವನ್ನು ನೀಡುವಂಥ ಈ ಒಂದು ಕಷಾಯವನ್ನು ರೆಗ್ಯುಲರ್ ಆಗಿ ಕುಡಿತಾ ಬನ್ನಿ. ಒಂದು ಹತ್ತರಿಂದ ಹದಿನೈದು ದಿನಗಳಲ್ಲಿ ಉತ್ತಮವಾದಂಥ ರಿಸಲ್ಟನ್ನು ಇದು ನೀಡಲಿಕ್ಕೆ ಹೆಲ್ಪ್ ಆಗುತ್ತೆ. ಯಾವುದೇ ರೀತಿಯ ಖರ್ಚಿಲ್ಲ, ಜೊತೆಗೆ ಯಾವುದೇ ರೀತಿಯ ಶ್ರಮ ಪಡದೇನೆ ಆರಾಮಾಗಿ ದೇಹದ ತೂಕವನ್ನು ಕಡಿಮೆ ಮಾಡ್ಕೊಳ್ಳೋದಕ್ಕೆ ಹೆಲ್ಪ್ ಆಗುತ್ತೆ ಇವತ್ತಿನ ಈ ಒಂದು ಮನೆಮದ್ದು. ಇವತ್ತಿನ ಈ ಒಂದು ಸಿಂಪಲ್ ಆಗಿರುವಂಥ ಮನೆಮದ್ದು ನಿಮಗೆ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿತ್ತು ಅಂದರೆ ವಿಡಿಯೋಗೊಂದು ಲೈಕ್ ಮಾಡೋದಂತೂ ಮರೀಲೇಬಾರ್ದು. ಹಾಗೆ ವಿಡಿಯೋನ ಫ್ಯಾಮಿಲಿ ಫ್ರೆಂಡ್ ಜೊತೆ ದಯವಿಟ್ಟು ಶೇರ್ ಮಾಡ್ಕೊಳ್ಳಿ. ಇದೇ ರೀತಿಯ ಮತ್ತಷ್ಟು ಹೊಸ ಹೊಸ ರೆಮಿಡಿ ವಿಡಿಯೋಗಳಿಗಾಗಿ ಸಬ್ಸ್ಕ್ರೈಬ್ ಆಗ್ತಾನೆ ವಿಡಿಯೋನ ನೋಡ್ತಾ ಇದ್ದರೆ ಈಗಲೇ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. Thank you.